ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಆಷಾಢ ಮಾಸ ಪ್ರಾರಂಭ ಆಗಿದೆಯಲ್ಲ, ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ, ಅಭಿಷೇಕ, ಹೋಮ, ಹವನ, ವಿಶೇಷ ಪೂಜೆಗಳು ಎಲ್ಲ ನಡೀತಾ ಇದೆ. ಆಷಾಢ ಮಾಸದ ಪ್ರಯುಕ್ತ ನಮ್ಮ ಮಹಿಳಾ ಸಂಘದಲ್ಲೂ ಮೊನ್ನೆ ಶನಿವಾರ ತುಂಬ ಸರಳವಾಗಿ ನಾವು ಚಾಮುಂಡೇಶ್ವರಿ ಪೂಜೆಯನ್ನು ಮಾಡಿದ್ವಿ. ಮೊದಲಿಗೆ ಗಣಪತಿ ಪ್ರಾರ್ಥನೆಯೊಂದಿಗೆ ಪೂಜೆ ಪ್ರಾರಂಭ ಆಯಿತು. ನಂತರ ಗಾಯತ್ರಿ ಮಂತ್ರವನ್ನು ಜಪಿಸಲಾಯಿತು. ನಂತರ ಎಂದಿನಂತೆ ಕುಲದೇವತೆ ಅಂಕಾಳ ಪರಮೇಶ್ವರಿ ಹಾಡನ್ನು ಇಲ್ಲಿ ಹಾಡಲಾಯಿತು. ಒಂದು ವಿಷಯ ಏನಂದರೆ, ಇಲ್ಲಿ ಬಂದು ಸೇರಿರೋ ಹೆಣ್ಮಕ್ಳೆಲ್ಲರೂ ತಮ್ಮ ವೈಯಕ್ತಿಕ ಬೇಡಿಕೆಯನ್ನು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಸೇರಿಲ್ಲ. ಇವರೆಲ್ಲ ಸಮುದಾಯದ ಒಳಿತಿಗಾಗಿ, ಸಮುದಾಯದ ಏಳಿಗೆಗಾಗಿ ಇಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡಲು ಸೇರಿದ್ದಾರೆ. ಅಷ್ಟೇ ಅಲ್ಲದೆ ಇಂದಿನ ಕಾಲಮಾನದಲ್ಲಿ ಚದುರಿ ಹೋಗ್ತಾ ಇರುವಂಥ ಸಮುದಾಯದ ಹೆಣ್ಣು ಮಕ್ಕಳನ್ನೆಲ್ಲ ಒಂದೆಡೆ ಸೇರಿಸುವಂತಹ ಆಶಯ ಇವರದು. ಹೆಣ್ಣು ಮಕ್ಕಳ ನೋವು ನಲಿವಿಗೆ ಸ್ಪಂದಿಸಿ ಅವರಲ್ಲಿರುವ ಸುಪ್ತ ಪ್ರತಿಭೆಗಳನ್ನು ಹೊರತೆಗೆದು ಅವರನ್ನು ಸಮಾಜಮುಖಿಯಾಗಿ ಮಾಡಬೇಕೆನ್ನುವ ಹಾಗೂ ಆ ಮೂಲಕ ತಮ್ಮ ಕೈಲಾದ ಸಮಾಜ ಸೇವೆಯನ್ನು ಮಾಡುವ ಹಂಬಲ ಇವರದು. ಪೂಜೆ, ಪ್ರಾರ್ಥನೆ ಹಾಗೂ ಮಹಾಮಂಗಳಾರತಿಯ ನಂತರ ನಾನು ಶ್ರೀ ಶನಿದೇವರ ಮಹಿಮೆಯ ಕಥೆಯನ್ನು ಹಾಡಿನ ರೂಪದಲ್ಲಿ ರಚಿಸಿ ಹಾಡಿದ ಗೀತೆಯನ್ನು ಪುಟಾಣಿ ಆದ್ಯ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುಗಡೆ ಮಾಡಿದಳು.
ಛಾಯಾಮಾರ್ತಾಂಡ ಸಂಭೂತಂ तं ನಮಾಮಿ ಶನೈಶ್ಚರಂ.
ನವಗ್ರಹಗಳಿಗಧಿಪತಿ ಶನಿ ರಾಜ, ಎಲ್ಲ ರಾಶಿಗಳ ರಾಜನು ನೀನು, ಮೂಲೋಕದ ಸಂಚಾರಕ ನೀನು.
ಓಕೆ ಫ್ರೆಂಡ್ಸ್, ನಮ್ಮ ಮಹಿಳಾ ಸಂಘದಲ್ಲಿ ನಡೆದ ಆಷಾಢ ಮಾಸದ ಪೂಜೆಯ ಪ್ರವರ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಖಂಡಿತ ಬೇರೆ ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.